ರೈಲುಗಾಲಿ ಕಾರ್ಖಾನೆಯ ಮಹರ್ಷಿ ವಾಲ್ಮೀಕಿ ನಾಯಕ ನೌಕರರ ಸಂಘದ ಆಶ್ರಯದಲ್ಲಿ ರೈಲ್ವೆ ನೌಕರರ ಮನರಂಜನಾ ಕೇಂದ್ರದಲ್ಲಿ ಆಯೋಜಿಸಿದ್ದ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವ ಸಮಾರಂಭದಲ್ಲಿ ಯಲಹಂಕ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ಆರ್ ವಿಶ್ವನಾಥ್ ರವರು ಮಾತನಾಡಿ, ಕ್ಷೇತ್ರ ವ್ಯಾಪ್ತಿಯಲ್ಲಿ ಉದ್ಯಾನಕ್ಕೆ ಮಹರ್ಷಿ ವಾಲ್ಮೀಕಿ ಅವರ ಹೆಸರನ್ನ ಇಡಲಾಗಿದ್ದು, ಗಂಗೊಂಡಹಳ್ಳಿ ಹಾಗೂ ಒಡೇರಹಳ್ಳಿ ಗ್ರಾಮಗಳಲ್ಲಿ ತಲಾ ರೂಪಾಯಿ 2 ಕೋಟಿ ವೆಚ್ಚದಲ್ಲಿ ವಾಲ್ಮೀಕಿ ಭವನ ನಿರ್ಮಿಸಲಾಗ್ತಾ ಇದೆ. ಈ ಮೂಲಕ ವಾಲ್ಮೀಕಿ ಮಹರ್ಷಿಗಳನ್ನ ನಿರಂತರವಾಗಿ ಸ್ಮರಿಸಿ ಗೌರವಿಸುವ ಕಾರ್ಯವನ್ನ ಮಾಡಲಾಗ್ತಾ ಇದೆ ಎಂದರು. ವಾಲ್ಮೀಕಿ ಮಹಾಸಂಸ್ಥಾನ ಮಠಗಳ ಪೀಠಾಧ್ಯಕ್ಷರಾದ ಶ್ರೀ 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 ಸಂಜಯ ಕುಮಾರಾನಂದ ಸ್ವಾಮೀಜಿ ಆಶೀರ್ವಚನ ನೀಡಿದರು. ಇದೇ ಸಂದರ್ಭದಲ್ಲಿ ವಾಲ್ಮೀಕಿ ಜನಾಂಗದ ಗಣ್ಯರನ್ನ ಸನ್ಮಾನಿಸಲಾಯಿತು. ಸಮಾಜದ ಕುಟುಂಬ ಸದಸ್ಯರಿಗಾಗಿ ಆಯೋಜಿಸಿದ್ದ ಕ್ರೀಡಾಕೂಟದಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಿಸಲಾಯಿತು. ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು. ಮಕ್ಕಳ ಸಾಹಿತಿ ಡಾಕ್ಟರ್ ಕೆ ಶಿವಲಿಂಗಪ್ಪ ಹಂದಿಹಾಳು, ರೈಲುಗಾಲಿ ಕಾರ್ಖಾನೆಯ ಉಪ ಮುಖ್ಯ ಯಾಂತ್ರಿಕ ಎಂಜಿನಿಯರ್ ಶ್ರೀ ಕೆ ಮೋಹನ್ ಕುಮಾರ್, ವಾಲ್ಮೀಕಿ ಸಮಾಜದ ಮುಖಂಡ ಶ್ರೀ ಬೆಳ್ಳಿ ಗಂಗಾಧರ್, ಕಾರ್ಖಾನೆಯ ನೌಕರರ ಗೃಹ ನಿರ್ಮಾಣ ಸಂಘದ ನಿರ್ದೇಶಕ ಶ್ರೀ ಆರ್ ಶ್ರೀಕಂಠಸ್ವಾಮಿ, ಮಹರ್ಷಿ ವಾಲ್ಮೀಕಿ ನಾಯಕ ನೌಕರರ ಸಂಘದ ಗೌರವಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಎಸ್ ರಮೇಶ್ ರವರು, ಅಧ್ಯಕ್ಷರಾದ ಶ್ರೀ ದುರ್ಗಣ್ಣರವರು, ಪ್ರಧಾನ ಕಾರ್ಯದರ್ಶಿ ಶ್ರೀ ಎಲ್ ಸುದೀಪ್ ರವರು ಮತ್ತಿತರರು ಉಪಸ್ಥಿತರಿದ್ದರು.
ಕಾರ್ಖಾನೆಯ ನಮ್ಮ ವಾಲ್ಮೀಕಿ ನಾಯಕರ ಸಂಘದ ಚಟುವಟಿಕೆಗಳನ್ನು ತಾವು ನಿರಂತರ ಮಾಡ್ಕೊಂಡು ಬರ್ತಾ ಇದ್ದೀರಿ. ಇವತ್ತು ನಮ್ಮ ದೇಶದಲ್ಲಿ ಎರಡು ಮಹಾಕಾವ್ಯಗಳು, ಒಂದು ರಾಮಾಯಣ, ಒಂದು ಮಹಾಭಾರತ. ರಾಮಾಯಣಕ್ಕೆ ಮೊದಲು ನಡೆದಿದ್ದು ಸತ್ಯಯುಗ, ಹರಿಶ್ಚಂದ್ರನ ಕಾಲ. ಹರಿಶ್ಚಂದ್ರನ ಕಾಲದಲ್ಲಿ ಸತ್ಯಕ್ಕೋಸ್ಕರ ರಾಜ್ಯವನ್ನು ಬಿಟ್ಟಂತನು, ಹೆಂಡತಿ ಮಕ್ಕಳನ್ನು ಬಿಟ್ಟಂತ ಸತ್ಯ ಹರಿಶ್ಚಂದ್ರ. ಅದಾದ್ಮೇಲೆ ಸ್ವಲ್ಪ ಶುರುವಾಗಿದ್ದು ರಾಮಾಯಣ. ಅಲ್ಲಿ ಸ್ವಲ್ಪ ಕಾಲ ಕೆಡ್ತದೆ. ಯಾಕಂದರೆ ಸ್ವತಃ ಚಿಕ್ಕಮ್ಮನೇ ಮಗನ ಸಮಾನವಾದಂಥ ರಾಮನನ್ನ ಅವನ ಸ್ವಂತ ಮಗನಿಗೆ ಪಟ್ಟಾಭಿಷೇಕ ಮಾಡಬೇಕು ಅಂತೇಳಿ ಕಾಡಿಗೆ ಕಳಿಸ್ತಾನೆ. ಅದಾದ್ಮೇಲೆ ಬರೋದು ಮಹಾಭಾರತ. ಮಹಾಭಾರತದಲ್ಲಿ ಅಣ್ಣತಮ್ಮನ ಜಗಳನೋ ಜಗಳ, ಆಸ್ತಿಗೋಸ್ಕರ, ರಾಜ್ಯಕ್ಕೋಸ್ಕರ. ಈಗ ನಡೀತಾ ಇರೋದು ಕಲಿಗಾಲ. ಮಕ್ಕಳೇ ಅಪ್ಪನ ಸಾಯಿಸ್ತಾರೆ, ಅಮ್ಮನೇ ಮಗುನ ಸಾಯಿಸ್ತಾರೆ, ಯಾರನ್ನ ಯಾರು ಸಾಯಿಸ್ತಾರೆ ಅಂತ ಗೊತ್ತಿಲ್ಲ. ಅಂದ್ರೆ ಯಾಕೆ ನಾನು ಹೇಳಿದ್ರೆ ಅಂದ್ರೆ, ಇವತ್ತು ಕೂಡ ರಾಮಾಯಣ ಅಂತಕ್ಕಂಥದ್ದು ನಮ್ಮೆಲ್ಲರೂ ಕೂಡ ಆದರ್ಶವಾಗಿರ್ತಕ್ಕಂಥದ್ದು. ಬಹುಶಃ ವಾಲ್ಮೀಕಿ ಮಹರ್ಷಿಗಳು, ಮೊದಲು ಅವರ ಹೆಸರು ಮೊದಲು ಏರಿರ್ತಾರೆ ಅಂತ ಕಾಣ್ತದೆ. ಆಮೇಲೆ MLA Valmiki ಏನು ಗೊತ್ತಿಲ್ಲ ಅಂತ ಅನ್ಕೊಂಬಾರ್ದು ಅಂತ ಹೇಳಿ ವಿಚಾರ ಹೇಳ್ತೀನಿ. ರತ್ನಾಕರ ಅವರ ಹೆಸರು. ಆಗೆಲ್ಲ ಈ ತರ ಸಿಟಿಯಲ್ಲೆಲ್ಲ ಇರಲಿಲ್ಲ, ದಟ್ಟವಾದಂಥ ಅರಣ್ಯ. ಜನ ಒಂದ್ ಕಡೆಯಿಂದ ಒಂದು ನಡ್ಕೊಂಡು ಹೋಗ್ಬೇಕಾದ್ರೆ ನಡ್ಕೊಂಡು ಹೋಗ್ತಾ ಇದ್ರು, ಇಲ್ಲಾಂದ್ರೆ ಕುದುರೆ ಮೇಲೆ ಹೋಗ್ತಾ ಇದ್ರು, ಇಲ್ಲಾಂದ್ರೆ ಸ್ವಲ್ಪ ಶ್ರೀಮಂತರು ಸಾರ್ವಜನಿಕ ರಥದಲ್ಲಿ ಹೋಗ್ತಾ ಇದ್ರು. ಆಗ ಈ ರತ್ನಾಕರನ ವೃತ್ತಿ ಏನು ಅಂತಂದ್ರೆ, ಆ ದಾರಿ ಹೋಕರನ್ನ ಅಡ್ಡಗಟ್ಟಿ ಅವರಲ್ಲಿರ್ತಕ್ಕಂಥ ಸಂಪತ್ತನ್ನ ದೋಚಿಡೋದು, ಎದುರಾಡಿದ್ರೆ ಅವರನ್ನ ಕೊಲೆನೇ ಮಾಡೋದು.
ರೈಲುಗಾಲಿ ಕಾರ್ಖಾನೆ ವಾಲ್ಮೀಕಿ ನಾಯಕ ನೌಕರರ ಸಂಘ ಇದು. ನಾವು 1995ರಿಂದಲೂ ಕೂಡ ಈ ಒಂದು ವಾಲ್ಮೀಕಿ ಸಂಘವನ್ನು ಸ್ಥಾಪನೆ ಮಾಡಿ ಇಲ್ಲಿ ಯಶಸ್ವಿಯಾಗಿ ಪ್ರತಿ ವರ್ಷವೂ ಕೂಡ ನಾವು ಕಾರ್ಯಕ್ರಮವನ್ನು ನಡೆಸ್ಕೊಳ್ತಾ ಬಂದಿದ್ದೀವಿ. ಇಲ್ಲಿ ನಮ್ಮ ಮೂಲ ಉದ್ದೇಶ ಬಂದು ನಮ್ಮ ಆದಿಕವಿ ವಾಲ್ಮೀಕಿ ರಾಮಾಯಣವನ್ನು ಬರೆದಂಥ ಮತ್ತು ಈ ಜಗತ್ತಿಗೆ ವಾಲ್ಮೀಕಿ ರಾಮಾಯಣವನ್ನು ಕೊಟ್ಟಂಥ ಶ್ರೀಯುತ ವಾಲ್ಮೀಕಿಯವರನ್ನು ಜ್ಞಾಪಿಸಿಕೊಳ್ಳುತ್ತಾ ನಮ್ಮ ಮುಂದಿನ ಪೀಳಿಗೆಗೂ ಕೂಡ ನಾವು ಒಂದು ಸಂದೇಶವನ್ನು ನೀಡಕೊಟ್ಟಿದ್ದೀವಿ. ಅದು ಏನಂದರೆ, ನಮ್ಮ ಒಂದು ಜನಾಂಗ ಏನಿದೆ, ಇದು ಹುಟ್ಟಿನಿಂದಲೇ ಹೋರಾಟವನ್ನು ಮಾಡ್ಕೊಂಡು ಬುಡಕಟ್ಟು ಜನಾಂಗದಲ್ಲಿ ನಾವು ಬಂದಂಥ ಜನಾಂಗ. ಹಾಗೂ ನಾವು ಈ ಒಂದು ಜೀವನ ಏನಿದೆ, ನಮ್ಮ ಒಂದು ಈ ಬೆಳವಣಿಗೆ ಏನಿದೆ, ಜೀವನದ ಬೆಳವಣಿಗೆಯನ್ನು ಕಲಿಸಿಕೊಟ್ಟವರು ನಾವು ಬುಡಕಟ್ಟು ಜನಾಂಗದವರು. ಅದು ಆಹಾರ ಪದ್ಧತಿ ಇರ್ಬೋದು ಅಥವಾ ಜೀವನ ಶೈಲಿ ಇರ್ಬೋದು, ಇದನ್ನು ಈ ಪ್ರಪಂಚಕ್ಕೆ ಕರುಣಿಸಿದ್ದು ಬುಡಕಟ್ಟು ಜನಾಂಗ. ಈ ಒಂದು ಬುಡಕಟ್ಟು ಜನಾಂಗ ಹೇಗೆ ನಮ್ಮ ಭಾರತದಾದ್ಯಂತ ಬೆಳೆದು ಬಂದಿದೆ, ಅದಕ್ಕೋಸ್ಕರ ಆ ಬುಡಕಟ್ಟಿನಲ್ಲಿ ಇಷ್ಟು ಸಾವಿರಾರು ವರ್ಷಗಳಿಂದ ಅನುಭವಿಸಿದ ನೋವನ್ನು ಇವತ್ತು ನಾವು ಒಂದು ಒಳ್ಳೆಯ ಜೀವನ ಕಂಡುಕೊಳ್ಳುವುದರ ಮುಖಾಂತರ ನಾವು ಸರ್ಕಾರಗಳಿಂದ ಈ ಒಂದು ಸವಲತ್ತುಗಳನ್ನು ಪಡ್ಕೊಂಡು ನಾವು ಇವತ್ತು ಸುಮಾರು 100 ಜನ ಕಾರ್ಮಿಕರು ನಾವು ಇವತ್ತು ರೈಲುಗಾಲಿ ಕಾರ್ಖಾನೆಯಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಈ ಕಾರ್ಖಾನೆಯಲ್ಲಿ ಕೆಲಸ ಮಾಡಲಿಕ್ಕೆ ಕಾರಣ ನಮ್ಮ ಒಂದು ಬುಡಕಟ್ಟು ಜನಾಂಗದ ಹೋರಾಟ ಮತ್ತು ನಮ್ಮ ಡಾಕ್ಟರ್ BR Ambedkar ಅವರು ಹಾಗೂ ನಮ್ಮ ಪ್ರತಿಯೊಬ್ಬರು ಕೂಡ ನಮಗೆ ಈ ಒಂದು ಜನಾಂಗಕ್ಕೆ ಈ ಸೌಲಭ್ಯವನ್ನು ಕಲ್ಪಿಸಿದ್ದಕ್ಕೋಸ್ಕರ, ಅದರ ನೆನಪಿಗೋಸ್ಕರ ಮತ್ತು ನಮ್ಮ ಈ ಒಂದು ಜನಾಂಗದ ಒಂದು ಶ್ರೇಯೋಭಿವೃದ್ಧಿಗೆ ನಾವು ಈ ಕೆಲಸವನ್ನು ಮಾಡಲಿಕ್ಕೆ ಮತ್ತು ಮುಂದಿನ ಪೀಳಿಗೆಗೆ ಒಂದು ಸಂದೇಶವನ್ನು ಕೊಡಲಿಕ್ಕೆ ಈ ಒಂದು ವಾಲ್ಮೀಕಿ ಜಯಂತಿಯನ್ನು ಪ್ರತಿ ವರ್ಷವೂ ವಿಜೃಂಭಣೆಯಿಂದ ನಮ್ಮ ರಾಜ್ಯದ ಪ್ರತಿಷ್ಠಿತ ನಮ್ಮ ಕುಲಬಾಂಧವರಾಗಿರ್ತಕ್ಕಂಥ ಎಲ್ಲ ಮಂತ್ರಿಗಳು, ಇವತ್ತು ಜಾರಕಿಹೊಳಿ ಸಾಹೇಬರು ಇಲ್ಲಿಗೆ ಬರಬೇಕಾಯಿತು, ಕಾರಣಾಂತರದಿಂದ ಬರಲಿಲ್ಲ. ಹಾಗೂ ಡಿ ರವಿ ಚಿನ್ನನವರು ಅವರು ಕೂಡ ಬರಬೇಕಿತ್ತು. ಆದರೆ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀಯುತ SR Vishwanath ಅವರು ಬಂದು ಈ ಒಂದು ಸಮಾರಂಭವನ್ನು ಅದ್ಭುತವಾಗಿ ಅವರ ಒಂದು ಭಾಷಣವನ್ನು ಮತ್ತು ವಾಲ್ಮೀಕಿ ಬೆಳೆದು ಬಂದ ದಾರಿಯನ್ನು ನಮಗೆ ಅಚ್ಚುಕಟ್ಟಾಗಿ ಹೇಳ್ಕೊಟ್ಟಿದ್ದಾರೆ. ಸೊ ಅವರಿಗೆ ನಮ್ಮ ವಾಲ್ಮೀಕಿ ಸಂಘದ ಪರವಾಗಿ ಧನ್ಯವಾದಗಳನ್ನು ಹೇಳ್ತೀವಿ. ಹಾಗೂ ನಮ್ಮ ಜನಾಂಗದ ನಮ್ಮ ಕುಲಗುರುಗಳಾಗಿರ್ತಕ್ಕಂಥ ಶ್ರೀಯುತ ಸಂಜಯ ಕುಮಾರನಂದ ಸ್ವಾಮೀಜಿಯವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹಾಗೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಸದಸ್ಯರಾಗಿರ್ತ ಶ್ರೀಯುತ ಅಂದಿಹಾಳ್ಕರ್ ಅವರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಹರಸಲಿಕ್ಕೆ ಬಂದಿದ್ದಾರೆ. ಸೊ ಈ ಒಂದು ಸಂದರ್ಭದಲ್ಲಿ ನಾನು ನಮ್ಮ ನಮ್ಮ ಈ ಒಂದು ಸಂಘಟನೆ ಏನಿದೆ, ನಮ್ಮ ವಾಲ್ಮೀಕಿ ಸಂಘಟನೆ ಏನಿದೆ, ಈ ಸಂಘಟನೆಯ ಎಲ್ಲ ಸದಸ್ಯರಿಗೆ ಕೂಡ ನಾನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹಾಗೂ ಮತ್ತು ಅವರ ಕುಟುಂಬ ಸದಸ್ಯರಿಗೂ ಕೂಡ ಧನ್ಯವಾದಗಳನ್ನು ಹಾಗೂ ಪ್ರತಿಯೊಬ್ಬರು ಈ ಒಂದು ಸಮಾರಂಭಕ್ಕೆ ಬಂದು ಈ ಸಮಾರಂಭವನ್ನು ಯಶಸ್ವಿಯಾಗಿ ಆಚರಣೆ ಮಾಡಿಕೊಟ್ಟದ್ದಕ್ಕಾಗಿ ಪ್ರತಿಯೊಬ್ಬರಿಗೂ ನಾನು ಒಂದು ವಿಶೇಷವಾದ ಧನ್ಯವಾದಗಳನ್ನು ತಿಳಿಸ್ತಾ ಒಂದು ಎರಡು ಮಾತು ಮುಗಿಸ್ತೇನೆ. ನಾನು ಎಸ್ ರಮೇಶ್ ಅಂತೇಳಿ, ನಾನು ಈ ರೈಲುಗಾಲಿ ಕಾರ್ಖಾನೆಯ ಹಿರಿಯ ವಿಭಾಗೀಯ ಅಭಿಯಂತರರಾಗಿ ಕೆಲಸ ಮಾಡ್ತಾಯಿದ್ದೀನಿ ಹಾಗೂ ನಮ್ಮ ಈ ಒಂದು ವಾಲ್ಮೀಕಿ ನೌಕರರ ಸಂಘದ ಗೌರವಾಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಮತ್ತು ಮುಂದೆ ನಮ್ಮ ಈ ಒಂದು ರೈಲುಗಾಲಿ ಕಾರ್ಖಾನೆ ಹೌಸಿಂಗ್ ಸೊಸೈಟಿ ಏನಿದೆ, ಗೃಹ ನಿರ್ಮಾಣ ಸಹಕಾರ ಸಂಘದ, ಅದರದ್ದು ಕೂಡ ಅಧ್ಯಕ್ಷನಾಗಿದ್ದೇನೆ. ಸೊ ಹೀಗಾಗಿ ನನ್ನ ಎಲ್ಲ ಯುವ ಪಡೆಯನ್ನು, ಯುವಕರನ್ನ ಜೊತೆಲಿಟ್ಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ತಾಯಿದ್ವಿ. ಸೊ ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ರಾಮ ರಾಮೇತಿ ಮಧುರ ಮಧುರಾಕ್ಷರಂ ಆರುಹ್ಯ ಕವಿತಾಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ, ವಂದೇ ವಾಲ್ಮೀಕಿ. ಪ್ರತಿ ವರ್ಷದಂತೆ ನನ್ನ ರೈಲ್ವೆ ಇಲಾಖೆಯ ಅಚ್ಚು ಮತ್ತು ಗಾಲಿ ಕಾರ್ಖಾನೆಯಲ್ಲಿ ಅತಿ ಅದ್ಧೂರಿಯಾಗಿ, ಅದ್ಭುತವಾಗಿ ವಾಲ್ಮೀಕಿ ಜಯಂತಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಈ ಎಲ್ಲ ಮುತ್ಸದ್ದಿಗಳನ್ನು ಕರೆಸಿ ನಾಡಿನ ಎಲ್ಲ ಬಾಂಧವರಿಗೂ ಮತ್ತು ವಾಲ್ಮೀಕಿ ಕುಲ ಬಾಂಧವರಿಗೂ ಕೂಡ ಅದ್ಭುತವಾಗಿರ್ತಕ್ಕಂಥ ವಾಣಿ ಸಿಗುವಂತೆ ಈ ಕಾರ್ಯಕ್ರಮ ರೂಪಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಅಭಿನಂದನಾಗಿರ್ಬೋದು. ರಮೇಶ್ ಎಲ್ಲರೂ ಕೂಡ ಅದ್ಭುತವಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಬರ್ತದೆ. ಹಾಗಾಗಿ ಇದು ಶ್ರೇಷ್ಠ ವಾಲ್ಮೀಕಿ ಜಯಂತಿಯ ಅದ್ಭುತವಾಗಿ ರಾಮಾಯಣ ರಚನೆ ಮಾಡಿರ್ತಕ್ಕಂಥ ಶ್ರೇಷ್ಠ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮ.